ಯಮ
ಹರ ಶಂಭೋ ಮಹಾದೇವ.
ಯಮಧರ್ಮರಾಯರೇ ನಮೋ ನಮಃ.
ಶ್ರೇಯಸ್ಸಾಗಲಿ ಚಿತ್ರಗುಪ್ತರ ಎದ್ದೇಳಿ. ಅತಳ ಸುತಳ ಪಾತಾಳ ರಸಾತಳ ತಳಾಥಳ ಕಾಣುವ ಹದಿನಾಲ್ಕು ಲೋಕದಲ್ಲಿಯೇ ಪ್ರಖ್ಯಾತಿಯನ್ನ ಪಡೆದಿರುವಂತಹ ಲೋಕ ಇದುವೇ ಶೈಮಿನಿ ಪಟ್ಟಣ. ಈ ಶೈಮಿನಿಯ ಪಟ್ಟಣಕ್ಕೆ ಸರ್ವ ಅಧಿಕಾರಿ ಯಮಧರ್ಮರಾಯ. ತ್ರಿಮೂರ್ತಿಗಳೇ ಕೊಟ್ಟಿರುವಂತಹ ಅಧಿಕಾರ ಚಾಚು ತಪ್ಪದೆ ಚ್ಯುತಿ ಬಾರದ ಹಾಗೆ ನೆರವೇರಿಸಿಕೊಂಡು ಬಂದವನು ಈ ಯಮಧರ್ಮರಾಯ. ಹೇಳಿಕೊಳ್ಳುವುದಕ್ಕೆ ಹೆಮ್ಮೆಯಾಗುತ್ತಾ ಇದೆ ಚಿತ್ರಗುಪ್ತರೇ. ಯಾವ ಜೀವಿಯ ಸತ್ತರೂ ಸಹ ಸೇರಬೇಕಾದದ್ದು ಯಮನ ಸ್ಥಾನ.
ಇಲ್ಲಿಗೆ
ನ್ಯಾಯವೋ ಅಲ್ಲ ಅನ್ಯಾಯವೋ, ಇವನೊಬ್ಬ ಪಾಪಿಯೋ ಅಲ್ಲ ಪುಣ್ಯಾತ್ಮನೋ ತೀರ್ಮಾನಿಸಬೇಕಾದದ್ದು ಈ ಯಮಧರ್ಮರಾಯ.
ಯಾರ ಕೈಯಲ್ಲಿ ತಪ್ಪಿಸಿಕೊಂಡ್ರೂ ಸಹ ನಿಮ್ಮ ಕೈಯಲ್ಲಿ ಯಾವ ಜೀವಿ ತಪ್ಪಿಸಿಕೊಳ್ಳುವ ಹಾಗಿಲ್ಲ.
ಹ ಪಾಪಿಗಳಿಗೆ, ಪುಣ್ಯಾತ್ಮರಿಗೆ
ಯಮ ಯಮರಾಯ.
ಎಂಬಲ್ಲಿಗೆ ಸಕಾಲಕ್ಕೆ ಸರಿಯಾಗಿ ಓಲಗಸ್ಥನಾಗಿದ್ದೇನೆ. ಚಿತ್ರಗುಪ್ತರೇ, ಇಂದು ಪ್ರೇತಾತ್ಮಗಳು ಬಂದಿರಬೇಕಲ್ಲ, ವಿಚಾರಿಸಬೇಕಲ್ಲ, ಕರೆ ತನ್ನಿ ಹೋಗಿ ಹೋಗಿ ಹೋಗಿ.
ಅಪ್ಪಣೆ ಯಮಧರ್ಮರಾಯರೇ, ಈಗ ಒಂದಂತ ಪ್ರೇತಾತ್ಮ, ಇದು ಗಂಡು ಆತ್ಮ.
ಓ ಹೇಳಿ. ಹ ಹ
ಹಾ, ಹಾಗಂತ ಇವರ ವಿಷಯವಾಗಿ ಹೇಳಲಿಕ್ಕೆ ಹೊರಟ್ರೆ
ಹ ಏನು ಸರಿಯಾಗಿಯೇ ಹೇಳಿ ಇವನ ವಿಳಾಸವನ್ನು.
ಎಲ್ಲವೂ ಸರಿಯಾಗಿಯೇ ಉಂಟು.
ಹ ಹ ಹ
ಭೂಲೋಕದಲ್ಲಿ ಬಡ ಕುಟುಂಬದಲ್ಲಿ ಹುಟ್ಟಿದವ ಈತ.
ಓಹೋ,
ಹೆಸರು ಮೋಹನ ಎನ್ನುವುದಾಗಿ.
ಮೋಹನ, ಸುಂದರವಾದ ಹೆಸರೇ.
ಹೌದು, ನೋಡ್ಲಿಕ್ಕೂ ಸುಂದರವಾಗಿಯೇ ಇದ್ದ.
ಸರಿ ಸರಿ.
ತಂದೆ ತಾಯಿಗಳ ಬಡವರಾದರೂ ಸಹ ಒಬ್ಬರೇ ಮಗ ಇರುವ ಕಾರಣ.
ಹ
ಕಾರಣಕ್ಕಾಗಿ ಪ್ರೀತಿಯಿಂದ ಬೆಳೆಸಿದ್ರು.
ಹ್ಮ್ ಆ
ವಿದ್ಯಾಬುದ್ಧಿ ಕೊಡಬೇಕು ಅಂತ ಕಷ್ಟಪಟ್ಟು ಕಳುಹಿಕೊಟ್ರು.
ಸ ಆ
ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ತಕ್ಕ ಮಟ್ಟಿಗೆ ಮಾಡಿದ.
ಹ್ಮ್ ಹ ಆ ಆ
ಆಮೇಲೆ ಬೆಳೆದ, ಇವರಿಗೆ ಪ್ರಾಯ ಬಂತು. ಆಗ ತಂದೆ ತಾಯಿಯಲ್ಲಿ ಒಂದು ಬೇಡಿಕೆಯನ್ನು ಇಟ್ಟ, ಹೆಚ್ಚಿನ ಅಭ್ಯಾಸ ಮಾಡಬೇಕು, ಹಾಗಾಗಿ ವಿಶ್ವವಿದ್ಯಾಲಯಕ್ಕೆ ಕಳಿಸಿ ಅಂತ ಹೇಳಿದ.
ಏನಂತ? ಹ ಓಹೋ.
ವಿಶ್ವವಿದ್ಯಾಲಯಕ್ಕೆ ಹೋಗುವುದು ಯಾಕೆ?
ಆ
ಅಲ್ಲಿ ಮನಸಾಧ್ಯವನಿ ವಿದ್ಯೆ ಕಲೀಲಿಕ್ಕಂತಲ್ಲ, ಅಲ್ಲಿಗೆ ಬರುವಂತ ಹೆಣ್ಮಕ್ಳು ನೋಡುವ ಆಸೆ ಆಯ್ತು ಈ ಪಾಪಿ ಮಗ.
ಮತ್ತ್ಯಾಕೆ? ಯಾವನ?
ಹಾಗೆ ಮುಗಿದಿಲ್ಲ, ಇನ್ನೂ ಉಂಟು ಇನ್ನೂ ಉಂಟು. ನೀವು ಈಗ ಶಿಕ್ಷೆ ಕೊಟ್ಬೇಡಿ, ಮತ್ತೆ ಮುಂದೆ ಶಿಕ್ಷೆ ಉಂಟು.
ಆಮೇಲೆ ಹ ಹ ಹ
ಹಾಗೆ ಅಲ್ಲಿ ಹೋದ. ಅಲ್ಲಿ ಹೋದ ಈತ ವಿದ್ಯಾಭ್ಯಾಸವನ್ನು ಮಾಡುವುದನ್ನು ಬಿಟ್ಟು ಬಂದಂತ ಹೆಣ್ಣು ಮಕ್ಕಳನ್ನು ನೋಡ್ಲಿಕ್ಕೆ ಶುರು ಮಾಡಿದ.
ಬಿಟ್ಟು ಓಹೋ.
ಮರಳು ಮರಳು ಮಾತಾಡಿ ಕೆಲವರನ್ನು ವಶಪಡಿಸಿಕೊಂಡ.
ಹ ಹ್ಮ್
ಒಪ್ಪದಿದ್ದ ಹೆಣ್ಣು ಮಕ್ಕಳನ್ನ ಮಂಗನೇ ಮಾಡಿದ.
ಹ
ಹೇಗೆ?
ಹೇಗೆ?
ಅವರಿಗೆ ಕುಡಿಲಿಕ್ಕೆ ತಂಪು ಪಾನೀಯನ್ನು ಕುಡಿಸುವುದು ಇವನ ಲೆಕ್ಕದಲ್ಲಿ.
ಹ ಹ ಹ
ಪಾಪಿ ಮಗ, ತಂದೆ ತಾಯಿ ಬಡವರು, ಸಾಲ ಮಾಡಿ ಕಳಿಸಿದ್ದಾರೆ ಇವನ್ನ ವಿಶ್ವವಿದ್ಯಾಲಯಕ್ಕೆ.
ಹ ಹೌದು.
ಇವ ಅಲ್ಲಿ ಹೆಣ್ಮಕ್ಳಿಗೆ ಖರ್ಚು ಮಾಡ್ತಿದ್ದ ನೋಡಿ.
ಛ
ಹಾಗೆ ಕುಡಿಲಿಕ್ಕೆ ತಂಪು ಪಾನೀಯ ಕೊಡುವುದು, ಕೊಡುವ ಜೊತೆಯಲ್ಲಿ ಆ ಪಾನೀಯಕ್ಕೆ ಗುಳಿಗೆಯನ್ನು ಹಾಕುವುದು.
ಹ್ಮ್ ಹ ಹ್ಮ್ ಹ ಯಾವ ಗುಳಿಗೆ?
ಯಾವ ಗುಳಿಗೆ? ಮತ್ತು ಬರುವಂತಹ ಗುಳಿಗೆ.
ಅಯ್ಯೋ.
ಅವರು ಮೂರ್ಛೆ ಹೋದ ಮೇಲೆ ಆ ಹೆಣ್ಣು ಮಕ್ಕಳು ಇವ ಭೋಗಿಸ್ತಾ ಇದ್ದ.
ಹ ನಾಚಿಕೆ ಆಗುವುದವ ನಿನಗೆ?
ಹಾಗೆ ಇರುವುದಿಲ್ಲ, ವಿಷಯ ಹಾ, ಆಮೇಲೆ ಎಲ್ಲಿವರೆಗೆ ಕೇಳಿದ್ರೆ ಇವನ ಹೆಸರು ಮೋಹನ ಅಂತಿತ್ತು ಪ್ರಥಮವಾಗಿ.
ಛೇ. ಆಮೇಲೆ ಹ ಹ ಹೌದು.
ಯಾವಾಗ ಇವನು ಗುಳಿಗೆ ಹಾಕ್ಲಿಕ್ಕೆ ಶುರು ಮಾಡಿದ್ರು ಇವ ಗುಳಿಗೆ ಮೋಹನ ಅಂತ ಆದ.
ಹ
ಹಾಗೆ ಪಾಪ ಕೆಲ ಹೆಣ್ಮಕ್ಳಿಗೆ ಗೊತ್ತಾಗ್ಲಿಲ್ಲ.
ಹ ಹ ಏನಂತ?
ಮತ್ತೆ ಗೊತ್ತಾಯ್ತು ಹೇಗೆ, ಹೊಟ್ಟೆ ಮುಂದೆ ಬಂತಲ್ಲ, ಇದಕ್ಕೆ ಕಾರಣ ಯಾರು ಅಂತ ವಿಚಾರ ಮಾಡುವಾಗ ಇವನ ಸಹವಾಸ ದೋಷ ಅಂತ ಗೊತ್ತಾಯ್ತು.
ಹ ಹ ಹ ಹೌದಾ?
ಹೋಗಿ ಕೇಳಿದ್ರು, ಮದುವೆ ಆಗು ಅಂತ ಹೇಳಿದ್ರು.
ಹ್ಮ್ ಹ್ಮ್
ನನಗೆ ಸಂಬಂಧವೇ ಇಲ್ಲ ಅಂತ ಹೇಳಿದ.
ಅಯ್ಯೋ.
ಏನು ಮಾಡುವುದು? ಕೆಲವು ಹೆಣ್ಮಕ್ಳು ಮರ್ಯಾದೆಗಂಜಿ ಆತ್ಮಹತ್ಯೆ ಮಾಡಿಕೊಂಡ್ರು.
ಅಲ್ವೇ? ಹ ಹ್ಮ್ ಥ ಹ್ಮ್ ಹ್ಮ್
ಇನ್ನು ಕೆಲವು ಹೆಣ್ಮಕ್ಳು ತಂದೆ ತಾಯಿಯಲ್ಲಿ ದೂರಿಟ್ರು. ಅವನು ಆ ಹೆಣ್ಮಕ್ಳು ತಂದೆ ತಾಯಿ ಇವನಲ್ಲಿ ಬಂದು ಕೇಳಿಕೊಂಡ್ರು, ನಮ್ಮ ಮಕ್ಕಳು ಮದುವೆ ಆಗು, ಬಾಳು ಕೊಡು, ಪರಿಹಾರ ಮಾಡು ಅಂತ ಹೇಳಿ.
ಹ್ಮ್ ಹ್ಮ್ ಸರಿ.
ನನಗೆ ಸಂಬಂಧವೇ ಇಲ್ಲ, ಸಾಕ್ಷಿ ಏನು ಕೇಳಿದ.
ಆಹಾ.
ನಾನು ಮೈ ಮುಟ್ಟಿದ್ದಕ್ಕೆ ಸಾಕ್ಷಿ ಏನು ಕೇಳ್ತಾ?
ಸಾಕ್ಷಿ.
ಹೌದು.
ಏನಂತೆ?
ಆಗ ಅವ್ರಿಗೆ ತಲೆ ಬಿಸಿ ಆಯ್ತು, ಇನ್ನೇನು ಮಾಡುವುದು?
ಹ ಹ
ಇವನು ಶಿಕ್ಷೆ ಆಗ್ಬೇಕನ್ನೋ ಕಾರಣಕ್ಕಾಗಿ ಭೂಲೋಕದ ನ್ಯಾಯಸ್ಥಾನಕ್ಕೆ ಹೋದರು, ನ್ಯಾಯಾಲಯಕ್ಕೆ ಹೋದರು.
ಹ ಹ ಹ
ಅಲ್ಲಿ ವ್ಯವಸ್ಥೆ ಹೇಗೆ ಕೇಳಿದ್ರೆ, ವಾದಿ ಪ್ರತಿವಾದಿ, ವಾದದಲ್ಲಿ ಯಾರು ಗೆಲ್ಲುತ್ತಾರೋ ಅವರಿಗೆ ಜಯ.
ಹ ಹ್ಮ್ ಹ ಜೈ.
ಅನ್ಯಾಯ ಆದವರಿಗೆಲ್ಲ ನ್ಯಾಯ ಸಿಗ್ತದೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಭೂಲೋಕದ ಆಸ್ಥಾನದಲ್ಲಿ.
ಅದು ವ್ಯವಸ್ಥೆ ಹಾಗೆ ಅದು.
ಹ ಹ ಹ
ಹಾಗೆ ಹಾಗೆ ಅಲ್ಲಿಯೂ ಇವನ ಪರವಾಗಿ ವಾದ ಮಾಡುವ ಬಹಳ ಜೋರಿದ್ದಾರೆ.
ಹೌದಾ?
ಇವರೇ ಅಲ್ಲಿ ಗೆದ್ದದ್ದು.
ಹೆಣ್ಮಕ್ಳು ನ್ಯಾಯ ಸಿಗ್ಲೇ ಇಲ್ಲ.
ಇವ ಏನೋ ವ್ಯವಸ್ಥೆ ಮಾಡ್ದ
ಎಂತ ಆಯ್ತು ಅಂತಾರೆ ಬೇಡ ಅಂತೂ ಇವ ಗೆದ್ದ. ಆ ಹೆಣ್ಮಕ್ಳಿಗೆ ಬಹಳ ಬೇಸರ ಆಯ್ತು, ಈ ಪಾಪಿ ಶಿಕ್ಷೆ ಆಗ್ಲೇ ಇಲ್ವಲ್ಲ ಅಂತ ಚಿಂತೆಯಲ್ಲಿರುವಾಗ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ.
ಅಲ್ವೇ? ಹಾ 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 ಈತ
ಗಂಭೀರದಲ್ಲಿ ಜಯವಾಯಿತು ಅಂತ ಅದನ್ನು ನೋಡಿ ಸಹಿಸಿಕೊಳ್ಳಿಕ್ಕೆ ಆಗದಿರುವಂತ ಹೆಣ್ಣು ಮಕ್ಕಳ ತಂದೆ ತಾಯಿಯೋ ಅಲ್ಲ ಅನೇಕ ಹೆಣ್ಣು ಮಕ್ಕಳು ಹುಚ್ಚ ನಾಯಿಗೆ ಕಲ್ಲು ಹೊಡೆದಾಗ ಹೊಡೆದು ಸಾಯಿಸಿದ್ದಾರೆ.
ಓಹೋ ಹ ಹ
ಗುಳಿಗೆ ಮೋಹನ
ಸರಿ ಕೆಲಸ ಮಾಡಿದ್ದಾನೆ.
ಆ
ಗೂಳಿಗೆ ಮೋಹನ್ನಿಗೆ ವ್ಯವಸ್ಥೆ ಸರಿಯಾಯ್ತಲ್ಲ.
ಆ ಆಗ್ಬೇಕೀಗ ನಮ್ಮದ್ದು.
ಭೂಲೋಕದ ನ್ಯಾಯಾಲಯ ಹಾಗಿರಬಹುದು,
ಅಲ್ಲಿ ತಪ್ಪಿಸಿಕೊಳ್ಳಬಹುದು ಹೇಳಿದ ಹಾಗೆ
ನಮ್ಮ ನ್ಯಾಯಾಲಯ ಹಾಗೇನಾ?
ಅಲ್ಲಿ ನ್ಯಾಯ ಇವನಿಗೆ ಕೊಟ್ಟವರು ಇಲ್ಲಿ ಬಂದಾಗ್ಲೂ ಅವ್ರಿಗೂ ವ್ಯವಸ್ಥೆ ಉಂಟು ನಮ್ಮ ಹತ್ರ.
ಹ ಸರಿ ವ್ಯವಸ್ಥೆ ನಾವು ಮಾಡ್ತೇವೆ, ಪ್ರಶ್ನೆ ಇಲ್ಲ.
ಮಾಡ್ತೇವೆ ಮಾಡ್ತೇವೆ. ಆ ಓ
ಚಿತ್ರಗುಪ್ತರ ಇವನಪ್ಪ ಪಾಪಿಯ ಹೌದು, ಪುಣ್ಯಾತ್ಮ ಅಲ್ಲವೇ ಅಲ್ಲ.
ಅನುಮಾನವೇ ಇಲ್ಲ. ಆಹಾ, ಬಡವರಾದ್ರು ಪಾಪ
ತಂದೆ ತಾಯಿಗಳು ಕಡು ಬಡವರಾದರು ವಿಶ್ವವಿದ್ಯಾಲಯ ಮಗನೊಬ್ಬ ವಿದ್ಯಾವಂತನಾಗಬೇಕು.
ಹ್ಮ್ ಹ್ಮ್
ಈ ಮಾಡಿದ ಪಾಪಿ ಏನ್ ಮಾಡಿದ?
ಹೆಣ್ಮಕ್ಳನ್ನ ಹಾಳು ಮಾಡಿದ, ಅನ್ಯಾಯ ಮಾಡಿದ.
ಇಂಥವನಿಗೆ ಕೊಡಬೇಕಾದಂತ ಶಿಕ್ಷೆ ಅದ ಕೊತ ಕೊತನೆ ಕುದಿಯುತ್ತಿದ್ದ ತೈಲ ಹೋಗಿ ಅವನನ್ನ ಬೆಸಾಡಿ ಎಳೆದುಕೊಂಡು ಹೋಗಿ.
ಆ ಆ ಆ ಮುಳುಗಿಸ್ವೆ. ಆ ಕುಂಬಿ ಪಾಕ ಹೋಗು.
ಆ ಇನ್ಯಾರಿದ್ದಾರೆ
ಇನ್ನೂ ಉಂಟು, ಇನ್ನೂ ಉಂಟು, ಬರ್ತೀನಿ.
ಎಳ್ಕೊಂಡು ಬನ್ನಿ.
ಇದು ಮತ್ತೊಂದು ಗಂಡು ಪ್ರೇತಾತ್ಮ.
ಇದು ಗಂಡು ಪ್ರೇತವೇ?
ಈ ಹಿಂದೆ ಬರಲ್ಲ, ಬರೀ ಗಂಡೆ ಬಂತಪ್ಪ.
ಸಾವು ಸಂಭವಿಸಲಿಲ್ಲ, ಆಯಸ್ಸು ಮುಗಿಲಿಲ್ಲ.
ನೋಡು ನೋಡು, ತೊಂದರೆ ಇಲ್ಲ. ಆಯ್ತು ಆಯ್ತು.
ಸರಿ ಸರಿ ಹೇಳಿ.
ಆದ್ರೆ ಇವನ ವಿಷಯಕ್ಕೆ ಹೇಳಬೇಕಲ್ಲ ಯಮಧರ್ಮರಾಯರೇ, ಇವನ ವಿಷಯಕ್ಕಾಗಿ ಹೇಳಲಿಕ್ಕೆ ಹೊರಟ್ರೆ ಒಮ್ಮೆ ಬಹಳ ಸಂತೋಷ ಆಗ್ತದೆ,
ಓ ಹ ಹ್ಮ್
ಕೆಲವು ವಿಷಯದಲ್ಲಿ ನೋವು ಆಗ್ತದೆ, ಬೇಸರವೂ ಆಗ್ತದೆ.
ಯಾಕು? ಆಹಾ, ಕಾರಣ
ಕಾರಣ, ಈತ ಒಬ್ಬ ಬಡ ಕುಟುಂಬದಲ್ಲೇ ಹುಟ್ಟಿದವರು,
ನೋಡಿದ್ರೆ ಗೊತ್ತಾಗ.
ತಂದೆ ತಾಯಿಯರು ಕೃಷಿ ಜೀವನವನ್ನು ನಂಬಿಕೊಂಡಿದ್ದವರು.
ಹ್ಮ್ ಹ
ಬಾಲ್ಯದಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತ ಗುರುಮಠಕ್ಕೆ ಹೋದ, ತಕ್ಕ ಮಟ್ಟಿಗೆ ವಿದ್ಯಾಭ್ಯಾಸವನ್ನು ಮಾಡಿದ.
ಹ ಸರಿ.
ಇವನ ಹೆಸರು
ಇವನ ಹೆಸರು
ಅಣ್ಣಪ್ಪ ಮಾಗೋಡು ಅಂತ.
ವಿಳಾಸ ಇನ್ನೊಮ್ಮೆ ನೋಡಿ,
ಮಾಗೋಡು ಅಣ್ಣಪ್ಪ ಎರಡು ಒಂದು.
ಮತ್ತೊಮ್ಮೆ ನೋಡಿ.
ಅಣ್ಣಪ್ಪ ಗೌಡ ಮಾಗೋಡು.
ಇರಬಹುದು ಇರಬಹುದು.
ಅವನೇ ಅವನೇ ಅವನೇ.
ಮುಂದೆ ಅವನ ಚರಿತ್ರೆ ಹೇಳಿ ಹೇಳಿ ಹೇಳಿ.
ಹೇಳುತ್ತೇನೆ ಹೇಳುತ್ತೇನೆ ಸ್ವಾಮಿಗಳೇ, ಮಹಾಸ್ವಾಮಿಗಳೇ.
ಹಾ
ಬಾಲ್ಯದಲ್ಲಿ ಅಭ್ಯಾಸ ಮಾಡಿದ ಈತ.
ಹಾ ಹಾ
ಆದರೆ ಸಣ್ಣ ಇರಬೇಕಾದ್ರೂ ಸಹ ಇವರಿಗೆ ಕಲೆಯ ಬಗ್ಗೆ ಬಹಳ ಆಸಕ್ತಿ.
ಹಾ ಕಲೆಯ ಮೇಲೆ ಗೌರವ ಇರಲೇಬೇಕು.
ಅದು ಯಾವ ಕಲೆ?
ಯಾವ ಕಲೆ?
ಭೂಲೋಕದಲ್ಲಿ ಗಂಡು ಮೆಟ್ಟಿದ ಕಲೆ ಯಾವುದು ಕೇಳಿದ್ರೆ ಅದು ಯಕ್ಷಗಾನ ಕಲೆ.
ಹ ಆ
ಅದಕ್ಕೆ ಕಾರಣ ಏನು?
ಹ
ಯಕ್ಷರಿಂದಲೇ ಕೊಡಲ್ಪಟ್ಟಂತ ಕಲೆಯಾದ್ದರಿಂದ ಅದು ಯಕ್ಷಗಾನ ಕಲೆ ಅಂತ ಆಗಿದೆ.
ಹ ಖಂಡಿತ
ಅಂತ ಕಲೆಯ ಬಗ್ಗೆ ಎಲ್ಲರಿಗೂ ಆಸಕ್ತಿ ಉಂಟು.
ಕೇಳಿದವರು ನಾವಿದ್ದೇವೆ.
ಇವು ಆಸಕ್ತಿ ಹೊಂದಿದವನೇ ಮಾತ್ರವಲ್ಲ, ಆ ಸಣ್ಣ ಪುಟ್ಟ ವೇಷವನ್ನು ಮಾಡ್ಲಿಕ್ಕೆ ಶುರು ಮಾಡಿದ.
ಹ ಆ
ಹೌದು, ಬಾಲ್ಯದಲ್ಲಿ ಅವರವರು ಅಣ್ಣಪ್ಪ ಮಾಧವ ಅವರವರ ಕೈಕಾಲನ್ನು ಹಿಡಿದು ಸಣ್ಣ ಪುಟ್ಟ ವೇಷ ಮಾಡುತ್ತಾ ಮುಂದುವರಿದ.
<laughs> ಇವ ಯಾರು ಅಂತ ಹೇಳಿದ್ರಿ?
ಹಾಗೆ ಬೆಳೆದು ಬೆಳೆದು ಬೆಳೆದು
ಆದರೂ ಕಲಾವಿದನ.
ಕಲಾವಿದನಾದ. ಎಲ್ಲ ಪಾತ್ರವನ್ನು ಮಾಡ್ತಾ ಇದ್ದ.
ಸರಿ ಸರಿ.
ಅದರಲ್ಲೂ ಹೆಚ್ಚಿಗೆ ಖಳನಾಯಕನ ಪಾತ್ರ ಮಾಡೋದೇ ಹೆಚ್ಚು. ಕಾರಣ ಏನು?
ಏನು?
ಅವನ ಸ್ವರಭಾರ, ಅವನ ಗತ್ತು ಗಾಂಭೀರ್ಯ, ಹಾಗಂತ ಮೈಕೈ ನೋವು ಮಾಡ್ಕೊಳ್ಳೋದಿಲ್ಲ.
ಹ ಹ್ಮ್
ಎರಡು ಸುತ್ತು ಮೂರು ಗತ್ತಲಿಗೆ ಮುಗಿಸ್ತಾ ಇದ್ದ. ಆದ್ರೂ ಬಹಳ ಚಂದವೇ.
ಅದ ಬಹುಶಃ ಪರಂಪರೆಯೇ ಆಗಿರಬೇಕು.
ಏನೋ ಇರ್ಬೋದು ಇರ್ಬೋದು ಇರ್ಬೋದು.
<laughs>
ಅವನ ಮನೆ ಆಚೆ ಇದ್ದ ದೊಡ್ಡ ಕಲಾವಿದರೆ ಇರ್ಬೋದು ಏನೋ, ಅವರನ್ನು ನೋಡಿಯೇ ಕಲಿತೆ ಏನೋ.
ಅಲ್ಲ, ಇರು ಇರಬಹುದಪ್ಪ.
ಸರಿ, ಆಮೇಲೆ ದೊಡ್ಡ ದೊಡ್ಡ ಪಾತ್ರ ಮಾಡುತ್ತಾ ಮಾಡುತ್ತಾ ಬಹಳ ವಿಶೇಷವಾಗಿ ಬೆಳೆದ, ಪ್ರಚಾರಕ್ಕೂ ಬಂದ.
ಏನು? ಹ ಹ ಹ ಹ ಹ
ಒಂದು ದಿವಸ ನಿಮ್ಮ ಪಾತ್ರ ಮಾಡಬೇಕೆನ್ನುವ ಹಾಗೆ ಆಸೆ ಆಯ್ತು ಅವನಿಗೆ.
ಯಮ
ಯಮನ ಪಾತ್ರ,
ಯಮ ಯಮ
ಆ ಅವನ ಅವತ್ತು ಅದೇ ಆದ್ದು. ಆ ಯಮನ ಪಾತ್ರವನ್ನು ಮಾಡಿ ರಂಗಕ್ಕೆ ಪ್ರವೇಶ ಮಾಡಿ ಸಿಂಹಾಸನವನ್ನು ಏರಿ ಗದೆಯನ್ನು ಹೀಗೆ ಎತ್ತಿ ನೀವು ಹೇಳಿದ ಹಾಗೆ ಯಮಹೋ ಯಮ
ಹ ಹ ಹ ಹ ಹ ಅಂತ ಹೇಳಿದ್ನ.
ಒಂದು ಎತ್ತದ್ದೇ ಎತ್ತದ್ದು, ಗದೆಯ ತಲೆ ತುಂಡಾಗಿತ್ತು.
ಹ
ತುಂಡಾಗಿ ಎಲ್ಲಿ ಬಿತ್ತು? ಅವನ ತಲೆ ಮೇಲೆ ಬಿತ್ತು.
ಅಯ್ಯೋ,
ಪಾಪ, ಅಂತ ಪಾತ್ರಧಾರಿ ಇಲ್ಲಿ ಬಂದಿದ್ದಾರೆ.
ಎಂತ ಸಾವು!
ಮಾಗೋಡು ಅಣ್ಣಪ್ಪ.
ಹಾಗಿದ್ದರೆ
ಇವರಿಗೆ ನರಕವೋ ಸ್ವರ್ಗವೋ?
ಇವ ಪಾಪಿಯೇ
ಛೇ ಛೇ, ಅಣ್ಣಪ್ಪ ಪಾಪ ಪಾಪಿಯಲ್ಲ,
ಅಲ್ಲ, ಇವ ಪುಣ್ಯಾತ್ಮನೇ ಸರಿ.
ಅನುಮಾನವೇ ಇಲ್ಲ.
ಯಕ್ಷಗಾನ ಕಲಾವಿದ.
ಕಲಾವಿದ.
ಪಾಪ, ದಿನಕ್ಕೊಂದು ಊರು,
ಹ್ಮ್ ಹ್ಮ್ ದಿನಕ್ಕೊಂದು ನೀರು,
ದಿನಕ್ಕೊಂದು ಅಭಿಮಾನಿಗಳು.
ದಿವಸಕ್ಕೊಂದು ಕಡೆ ಗಾಳಿ.
ಅಯ್ಯೋ, ಬೇಕೇನೋ ಮತ್ತಿವನಿಗೆ ನರಕ ಬೇಕೇನೋ
ಹೌದು, ಇವನಿಗಂತಲ್ಲ, ಯಕ್ಷಗಾನ ಕಲಾವಿದರಿಗೆ ಯಾರಿಗೂ ನರಕವೇ ಇಲ್ಲ.
ಅಲ್ಲೇ
ಅವ್ರ ಜೀವದ ಕಾಲದಲ್ಲಿ ನರಕವನ್ನು ಅನುಭವಿಸಿ ಇಲ್ಲಿ ಬಂದಿರ್ತಾರೆ ಅವರು.
ಅನುಭವಿಸಿಯೇ ಬರುತ್ತಾರೆ ಎಂಬಲ್ಲಿಗೆ ಇವನೊಬ್ಬ ಪುಣ್ಯಾತ್ಮನೇ ಸರಿ.
ಆ ಆ ಸರಿ.
ಇವ ಸ್ವರ್ಗ ಸುಖದಲ್ಲಿ ತೇಲಾಡಬೇಕು. ಯಾರು ಅಂತ ಹೇಳಿದೆ?
ಅಣ್ಣಪ್ಪ ಮಾದು
ಇವನಿಗೆ ಸ್ವರ್ಗವನ್ನೇ ತೋರಿಸು.
ಒಳ್ಳೆ ವಿಮಾನವನ್ನು ತರಿಸಿ ಅದರ ಮೇಲೆ ಕೊಳ್ಳಿರಿಸಿ ಆ ಹೋಗು.
ಪುಷ್ಪಕ ವಿಮಾನ ಹೋಗು.
ಚಿತ್ರಗುಪ್ತನೆ ಮಾಡು ಬರುತ್ತೀಯ ಜ್ಯೋತಿಯನ್ನು ವಿಸ್ತರಿಸಿ ಬೇಡಲು ನುಡಿದ ಆಗ.
ಏನಿದು ವಿಪರ್ಯಾಸ ಚಿತ್ರಗುಪ್ತರೇ?
ಏನಾಯ್ತು?
ವೈತರಣಿಯ ತೀರ ಒಂದು ಜ್ಯೋತಿ ಅತ್ತಿಂದ ಇತ್ತ ಸಾಗುತ್ತಾ ಇದೆ, ಕಾಣ್ತಾ ಇಲ್ವಲ್ಲ?
ಹ್ಮ್ ಹಾ ಹೌದು. ಆಯ್ ಹಾ
ಏನು ತಪ್ಪಿಸಿಕೊಳ್ಳುವ ಯೋಚನೆಯೋ ಹೇಗೆ?
ಇಲ್ಲಿವರು ಲಕ್ಷಣ ಇಲ್ವಾ?
ಈ ಪ್ರೇತಾತ್ಮ ನನ್ನ ಆಸ್ಥಾನಕ್ಕೆ ಬರಲೇಬೇಕು.
ಹಾ ಕರೆಸ್ತೇನೆ.
ಅವನನ್ನ ಕರೆದುಕೊಂಡು ಬನ್ನಿ.
ಹಾ
ಹೋಗಿ ಹೋಗಿ ಬನ್ನಿ, ಹೋಗಿ ಬನ್ನಿ.
ಅಪ್ಪಣೆ ಆಯ್ತು. ಪ್ರೇತಾತ್ಮವೇ ಬಾ, ಬರ್ತಾ ಇದ್ರೆ ಬಿಡುವುದಿಲ್ಲ. ಬರ್ತೇ ಇಲ್ವಾ? ಬಾ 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 ಬಾ
ಎಷ್ಟು ಜನ?
ಬಾ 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 ಬಾ. ಆ ನಾ ಬರ್ಬೇಕಾ? ಮತ್ತೆ ಏನಿಲ್ಲ, ನಾ ಬರುದಿಲ್ಲ. ಬಾ ಇಲ್ಲಿಗೆ. ಬರ್ತೇ ಇಲ್ವಾ? ಬರ್ತಾ ಇದ್ರೆ ಜನ ಕಳಿಸ್ತೇನೆ ಈಗ ನಮ್ಮಲ್ಲಿ. ಎಲ್ಲ ನಿನ್ನ ಬಾ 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 ಬಾ. ಜಾಗ್ರತೆ ಮಾಡು. ಬರ್ತೇ ಇಲ್ವಾ? ಇಲ್ಲಿ ಹೇಳ್ತೇನೆ ಬಾ ಕೈಗೆ. ಯಾರೆಲ್ಲ ಕೈಗಳೇ? ಬಾ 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 ಬಾ. ಏ
ಇವನು ಒಬ್ಬನಾಗಿ ಭುವನವನ್ನು ಪಾಲಿಸದೆ ಶಿವೆಯೆಂಬ ಸತಿಯ ಬಿಟ್ಟ ವಿಚಾರದಿತ್ತು ತ್ರೈಲೋಕ ಸುಂದರಿಯ ಮೇಳಗುವುದು ತನ್ನ ಮೂಲವನ್ನು ಕೊಟ್ಟು ಹಾಡು ಹಾಡಿಯನು.
ತಪ್ಪಿಸಿಕೊಂಡ ಪ್ರೇತಾತ್ಮ ತಂದಿದ್ದೀರಾ?
ಹೌದು, ಹೇಳಿ ತಂದಿದ್ದೇನೆ.
ಏನಿವನ ವಿಳಾಸ ಹೇಳಿ.
ಯಮಧರ್ಮರಾಯರೇ, ಭೂಲೋಕದಲ್ಲಿ ರುದ್ರಪುರ ಅದನ್ನು ಆಳುತ್ತಾ ಇದ್ದ ಈತನ ಹೆಸರು ಶ್ವೇತಕುಮಾರ ಎನ್ನುವುದಾಗಿ.
ಹಾ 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 ಸರಿ.
ಅಪ್ಪ ಅವ ಚಿತ್ರಗುಪ್ತ ಅಂತ ಹೇಳು.
ಚಿತ್ರಗುಪ್ತ ಅದನ್ನೇ ಹೇಳ್ತಾ ಇದ್ದಾರೆ.
ಸರಿಯಾಗಿ ಹೇಳುತ್ತಾ? ಹಾ, ಆಳುತ್ತಾ ಇದ್ದ.
ಹಾ ಹಾ ಹ್ಮ್ ಹ
ಆ ಮೊದಲೇ ಹೊಟ್ಟೆ ಏರುವ ಮುನ್ನ ಹೊಟ್ಟೆ ಮೈಸನ್ನು ಕಟ್ಟಿಕೊಳ್ಳುವುದು ಶಿಷ್ಟಾಚಾರ ಎನ್ನುವ ನೆಲೆಯಲ್ಲಿ ಶಿವೆ ಎನ್ನುವಂತ ಹೆಣ್ಣನ್ನ ಮದುವೆಯಾದ.
ಹ ಹ್ಮ್ ಸರಿ.
ಸದ್ಗೃಹಿಣಿಯೇ ಹೌದು, ಒಳ್ಳೆಯವಳು ಹೌದು.
ಹ ಹ
ಸಂಸಾರ ಚೆನ್ನಾಗಿ ನಡೀತಾ ಇತ್ತು.
ಹ ಹ ಹ್ಮ್
ಒಂದು ದಿವಸ ಈತ ಕಾಡಿಗಾಗಿ ಹೋದ. ಅಲ್ಲಿ ಸಂಚಾರ ಮಾಡುವ ಹೊತ್ತಿಗೆ ಅಲ್ಲೊಬ್ಬಳನ್ನು ಕಂಡ.
ಹ್ಮ್ ಹ್ಮ್ ಹ್ಮ್
ಅವಳ ಅಗತ್ಯ ಇಲ್ವಾ? ಹಣೆ ಪೂರ್ತಿ ಗೊತ್ತುಂಟು ನನಗೆ. ಹಾ, ಅವಳು ಬೇರೆ ಯಾರು ಅಲ್ಲ, ತ್ರಿಲೋಕ ಸುಂದರಿ.
ಆಮೇಲೆ ಆ ತ್ರಿಲೋಕ ಸುಂದರಿ.
ಅವಳ ಸೌಂದರ್ಯಕ್ಕೆ ಮಾರು ಹೋದಂತ ಈತ ಇವನ ಕಾಮನೆಯನ್ನು ಮುಂದಿಟ್ಟ.
ಹ ಓಹೋ.
ಆಗ ಅವಳೊಬ್ಬರಿಲ್ಲ.
ಆಮೇಲೆ
ಏನು ಬೇಡಿಕೆ ಅಂತ ಈತ ಕೇಳಿದ.
ಹ ಹ್ಮ್ ಹ್ಮ್
ಹೇಳಿದ್ಲ ಅವಳು. ಆಮೇಲೆ ಅವಳ ಸೌಂದರ್ಯಕ್ಕೆ ಒಳದಂತ ಈತ ರಾಜ್ಯ, ಬೊಕ್ಕಸ, ಭಂಡಾರ, ಆನೆ, ಸೇನೆ ಎಲ್ಲವನ್ನೂ ಅವಳಿಗೆ ಕೊಟ್ಟ.
ತ ಹ್ಮ್ ಹ್ಮ್
ಒಟ್ಟು ರಾಜ್ಯವನ್ನು ಮರೆತ, ಹೆಂಡತಿಯನ್ನು ಮರೆತ, ಪ್ರಜೆಗಳನ್ನು ಮರೆತ, ಸಿಂಹಾಸನಕ್ಕೆ ಅನ್ಯಾಯ ಮಾಡಿ ಅವಳ ಸಂಘವನ್ನು ಮಾಡುತ್ತಾ ಅಲ್ಲೇ ಇದ್ದ.
ಹ್ಮ್ ಹ್ಮ್ ಆ ಹ ಛ ಹ ಹ
ಇತ್ತೀಚೆಗೆ ಇದ್ದಕ್ಕಿದ್ದ ಹಾಗೆ ದುರ್ಜಯಾಸುರ ಎಂಬ ದೈತ್ಯ ಅಲ್ಲಿಗೆ ಪ್ರವೇಶ ಮಾಡಿ ಅವನ ಹೆಂಡತಿಯನ್ನ ಎಳೆದುಕೊಂಡು ಹೋದ.
ಹ ಹ ಹ ಹ್ಮ್ ಹ
ಮತ್ತೆ ಅವನಿಗೆ ವಿಷಯ ಗೊತ್ತಾಯಿತು. ಕಾಪಾಡ್ಕೊಳ್ಬೇಕೆನ್ನುವ ಕಾರಣಕ್ಕಾಗಿ ಯುದ್ಧಕ್ಕಾಗಿ ಮುಂದುವರೆದ.
ಹ್ಮ್ ಹ್ಮ್
ಅವನಲ್ಲಿ ಹೋರಾಟ ಮಾಡುತ್ತಾ ಮಾಡುತ್ತಾ ಇದ್ದ ಹಾಗೆ ಅವನ ಕತ್ತಿಗೆ ಇವನ ಕತ್ತು ಸಿಕ್ಕಿತು.
ಹ್ಮ್ ಹ್ಮ್ ಆಗದೆ ಹೋಗ್ತದೆಯಾ ಮತ್ತೆ?
ಸಾಯುವ ಹೊತ್ತಿಗೆ ಹೆಂಡತಿ ನೆನಪಾಯಿತು ಈತನಿಗೆ.
ಹ ಓಹೋ.
ಆಗ ಶಿವೇ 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 ಎನ್ನುವುದಾಗಿ ಮೂರು ಬಾರಿ ಕೂಗಿ ಈತ ಸತ್ತಿದ್ದಾನೆ.
ಹ ಹ ಹ
ಇವನಿಗೆ ಶಿಕ್ಷೆಯೋ ರಕ್ಷೆಯೋ ಇವು ಬಿಟ್ಟಿದ್ದು.
ಎನಲು ಕೇಳಿದ ಯಮನು ಜನಕ ನೀನತಿ ಪಾಪಿ. ಎನಲು ಕೇಳಿದ ಯಮನು ಜನಕ ನೀನತಿ ಪಾಪಿ. ನಿನಗೆ ನರಕವೇ ಹೊರತು ಧನ ಪುಣ್ಯವಿಲ್ಲ. ಆದರಳಿಯುವ ಕಾಲಕ್ಕಾದರೂ ಶಿವೇನೋತ ಓದಿನ ಪುಣ್ಯ ಮನೋದಯಕ್ಕೊಲಿದೋ. ಆ
ರುದ್ರಪುರಕ್ಕೈವ ಮಹಾರಾಜ ಶ್ವೇತ ಕುಮಾರ.
ಹ್ಮ್
ಛೇ! ಮಹಾರಾಜನಾದವ ಸಂಸ್ಕಾರ, ಸಂಸ್ಕೃತಿ, ಆಚಾರ ವಿಚಾರ, ಸತ್ಯ, ಧರ್ಮ, ನ್ಯಾಯ, ನೀತಿ ಎಲ್ಲವನ್ನ ತಿಳಿದಂತ ಈತ ಇವನಪ್ಪ ಕಾಮುಕನಾಗಿಯೇ ಹೋದ.
ಹ್ಮ್ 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 ಕಾಮುಕನಾಗಿ ಅದೆಲ್ಲವನ್ನು ಮರೆತ.
ಕೈ ಹಿಡಿದಂತ ಧರ್ಮಪತ್ನಿ ಶಿವ ಇರುವಾಗಲೂ ತ್ರಿಲೋಕ ಸುಂದರಿ ಬಯಸಿದ ಎಂಬಲ್ಲಿಗೆ ಇವ ಕಾಮುಕ.
ಮನೆಯಲ್ಲೇ ಇದ್ಲು. ಹೌದು, ಅವಳನ್ನು ಬಯಸಿದ. ಹೌದು, ಹಾ, ಪ್ರಜೆಗಳಿಗೆ ಅನ್ಯಾಯ ಮಾಡಿದ, ಸಮಾಜಕ್ಕೆ ದ್ರೋಹ ಮಾಡಿದ.
ಮಾಡಿದ, ದ್ರೋಹ ಮಾಡಿದ.
ನಾನು
ಯಾಕೆ ಮಾಡಿದ ಹೇಳು?
ಹೆಂಡತಿ ಇರುತ್ತವಳನ್ನು ಯಾಕೆ ಬಯಸಿದೆಯೋ ಮೂರ್ಖ?
ಯಾಕೆ ಬಯಸಿದ್ಯಾ?
ನಾನ್ ಮಾಡಿದ ತಪ್ಪೇ?
ತಪ್ಪೆ
ತಪ್ಪೆ ಹೇಳು.
ಯಾಕೆ ತಪ್ಪು?
ಏನು?
ನನ್ನ ಲೆಕ್ಕದಲ್ಲಿ ಸರಿ ಉಂಟು.
ಹೇಗೆ?
ನಮ್ಮ ಭೂಲೋಕದಲ್ಲಿ ನಾಲ್ಕು ಚಕ್ರದ ವಾಹನ ಇರುವುದಿಲ್ವಾ?
ಹಾ, ಇರ್ತದೆ.
ನಾಲ್ಕು ಚಕ್ರ ಇದ್ರು ಇನ್ನೊಂದು ಚಕ್ರವನ್ನು ಪ್ರತ್ಯೇಕವಾಗಿ ಇಟ್ಕೊಳ್ತಾರೆ.
ಹ್ಮ್,
ಯಾಕೆ?
ಯಾಕೆ?
ಒಂದು ಚಕ್ರ ಕೈ ಕೊಟ್ರು ಇನ್ನೊಂದು ಬೇಕು ಅಂತ.
ಆಯ್ತು, ನಿನ್ನ ಮಾತಿಗೆ ಅದರಲ್ಲೇ ಉತ್ತರ ಕೊಡುವ.
ಕೊಡಿ ಕೊಡಿ, ನೀವೇ ಕೊಡಿ.
ಭೂಲೋಕದ ನ್ಯಾಯ ಹೇಗೆ? ನಾಲ್ಕು ಚಕ್ರ ಇದ್ರೂ ಸಹ ಒಂದು ಚಕ್ರವನ್ನು ಹೆಚ್ಚಿಗೆ ಇಟ್ಕೊಳ್ತಾರೆ. ಯಾಕೆ?
ಹಾ.
ನಾಲ್ಕರಲ್ಲಿ ಒಂದು ಹೇಳಿದ ಹಾಗೆ ಹಾಳಾದ್ರೆ, ಹಾ ಪೀಕ್ ಆದ್ರೆ ಬೇಕು ಅಂತ ಒಳ್ಳೇದು.
ಬೇಕಾದ್ರೆ ಹಾ
ನಿನ್ನ ಹೆಂಡತಿ, ನಿನ್ನ ಭಾಷೆಯಲ್ಲಿ ಕೇಳು, ನಿನ್ನ ಹೆಂಡತಿ ಪೀಕ್ ಆಗಿದ್ಲ?
ಇಲ್ಲಪ್ಪ, ಒಳ್ಳೆ ಹಾಗಲ್ಲ
ಆಗಿತ್ತ
ಅವಳು ಅವಳು ಪೀಕ್ ಆದ್ರೆ ಅವಳನ್ನು ಬಯಸುದು ಸರಿ ನೀನು.
ಹೇಳೋಣ.
ಮತ್ತೆ ಅಲ್ಲಿಗೆ ಯಾಕೋದೆ?
ಅದು ಹಾಗಲ್ಲ.
ಹ
ಮತ್ತೆ ಹೇಗೆ?
ಒಬ್ಬ ವ್ಯಕ್ತಿ ಊಟದ ಸಮಯದಲ್ಲಿ ತನ್ನ ಮನೆಯಲ್ಲೇ ಊಟ ಮಾಡಿಕೊಂಡು ಹೊರಗೆ ಹೋಗ್ತಾನೆ.
ಹಾ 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 ಹಾ
ಹೊರಗೆ ಹೋದಾಗ ಅವನಿಗಲ್ಲಿಗೆ ಹಸಿವೆ ಆಗ್ತದೆ ಮಾರ್ಗದಲ್ಲಿ ಹೋಗುವಾಗ.
ಸ್ವಾಭಾವಿಕ ಮಾರ್ಗಾಯಾಸ.
ಹೌದು, ಊಟಕ್ಕೇನು ಸಿಗುವುದಿಲ್ಲ.
ಹಾ ಹಾ
ಹಾಗಂತ ಸುಮ್ಮನೆ ಇರ್ಲಿಕ್ಕೆ ಆಗ್ತದ?
ಅದಕ್ಕೆ
ಸ್ವಲ್ಪ ಆದ್ರೂ ಲಘು ಉಪಹಾರ ಮಾಡ್ಬೇಕು. ಹಾಗೆ ನಾ ಸ್ವಲ್ಪ ಲಘು ಉಪಹಾರ ಮಾಡಿದ್ರೆ ಏನ್ ತೊಂದ್ರೆ?
ಮನೆಯಲ್ಲಿ ಹೆಂಡತಿ ಮಾಡಿದ ಅಡುಗೆ
ಅದು ನಾಳೆ ದಿವಸ ಊಟ ಮಾಡ್ರಾಯ್ತು.
ಹಾಳಾಗುವುದಿಲ್ಲವೇ? ಅದು ಹೆಂಡತಿಗೆ ದ್ರೋಹ ಮಾಡಿದಾಗ ಆಗುವುದಿಲ್ಲವೇ?
ಅದು ಹಾಳಾದ ನಾನು ನೋಡ್ಕೊಳ್ತೇನೆ, ನಮ್ಮ ಮನೇದಲ್ವಾ?
ಅಲ್ಲ, ಮನೆಯಲ್ಲೇ ಊಟ ಮಾಡಿ ಹೊರಟ ಉಪಹಾರ ಗೃಹವನ್ನು ನೋಡ್ತಾನೆ.
ನನ್ನ ಲೆಕ್ಕದಲ್ಲಿ ಅಲ್ಲ.
ಹ್ಮ್
ಹೌದೌದು, ಹಾ ಹೌದೌದು.
ಅಲ್ಲಿ ಊಟ ಸಿಗ್ಲಿಲ್ಲ ಅಂತೇಳಿ ಉಪಹಾರ ಮಾಡುವುದು. ಒಂದು ತಿಳ್ಕೊ, ನೀನು ಉಪಹಾರ ಎಷ್ಟೇ ಮಾಡು ಅದು ಊಟ ಆಗುದಿಲ್ಲ. ಊಟ ಬೇರೆ, ಉಪಹಾರ ಬೇರೆ.
ಬೇಡ.
ಆದ್ರೆ ಅಷ್ಟೊತ್ತಿ
ಹೆಂಡತಿ ಅಂತ ಹೇಳಿದ್ರೆ ಊಟ ಇದ್ದ ಹಾಗೆ.
ಹ್ಮ್
ಅಷ್ಟೊತ್ತಿಗೆ ಹಸು ಹಸುವೆ ಹೋಗ್ತದ?
ನೀರು ಕುಟ್ಕೊಂಡು ಸಾಯಿ.
ನನ್ನ ಇಷ್ಟ ಅದು.
ಹಾ
ಒಂದು ಮಾತು ಹೇಳ್ತೇನೆ, ತಿರುಗಾಟಕ್ಕೆ ಹೋದ ಮೇಲೆ ಸಿಕ್ಕ ಸಿಕ್ಕಿದಂತ ಉಪಹಾರ ಗೃಹವನ್ನು ಹೊಕ್ಕಿದ ಮೇಲೆ ಆರೋಗ್ಯ ಹಾಳಾಗ್ತಾ ಗೊತ್ತಿಲ್ಲವೇನೋ ಪುಣ್ಯಾತ್ಮ.
ಏನು? ಹಾ, ನನ್ನ ಆರೋಗ್ಯದ ಬಗ್ಗೆ ನಾನೇ ತಲೆ ಬಿಸಿ ಮಾಡ್ಕೊಳ್ಳಿಲ್ಲ, ನೀವ್ ಯಾಕೆ ತಲೆ ಬಿಸಿ ಮಾಡ್ಕೊಳ್ಳೋದು?
ಹೌದು, ಅವ ಆರೋಗ್ಯದ ಬಗ್ಗೆ ಜಾಗೃತ ಮಾಡದಿದ್ರೆ ಇಷ್ಟು ಬೇಗ ಸತ್ತಿಲ್ ಬರ್ತಿದ್ನಾ?
ಹ್ಮ್ ಅಲ್ಲವೇ ಮತ್ತೆ ಬಹಳ ಬುದ್ಧಿವಂತ ಇದ್ದಾನೆ, ಬುದ್ಧಿವಂತನಾಗಿಯೇ ಸತ್ತು ಬಂದದ್ದು.
ಹೌದು. ಹಾ, ಬಂದಿದ್ದಾನೆ, ಮಾಡಿದ್ದು ಹಾ ಅನ್ಯಾಯವೇ,
ಏನೇ ಇರಲಿ, ಆದರೂ ಮಾಡಿದ್ದು ಮಾತ್ರ ಇವನೊಬ್ಬ ಪಾಪಿಯೇ ಹೌದು.
ಅನುಮಾನ ಬೇಡ.
ಆದರೂ ಸಾಯುವ ಕಾಲಕ್ಕೆ ಹೇಳಿದ್ದಲ್ಲ, ಶಿವ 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 ಎನ್ನುವುದಾಗಿ.
ಹಾ ಹಾ ಇವನ ಹೆಂಡತಿ ನೆನಪಾಯ್ತು ಇವನಿಗೆ. ಹಾ ಹಾ
ನನ್ನ ಆರಾಧ್ಯ ದೈವ ಶಿವ, ಆ ಶಿವನ ಮಡದಿ ಶಿವೆ, ಅವಳನ್ನೇ ಸ್ಮರಿಸಿದ್ದಾನೆ ಸ್ಮರಿಸಿದ್ದಾನೆ.
ಹಾ ಜಗನ್ಮಾತೇನ. ಹೌದು.
ಹಾಗಾಗಿ ಕಿಂಚಿತ್ ಪುಣ್ಯ ಈತನಿಗುಂಟು ಎಂಬಲ್ಲಿಗೆ ಒಂದೇ ಒಂದು ವರವನ್ನು ಅನುಗ್ರಹಿಸುತ್ತೇನೆ ಈತನಿಗೆ.
ಹಾ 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 ಕಿಂಚಿತ್ ಪುಣ್ಯಕ್ಕೆ ಸರಿ.
ಹೌದೌದು. ಹಾಗಾಗಿ ಬೇಕಾದ ವರವನ್ನ ಕೇಳು ಪ್ರೇತಾತ್ಮವೇ.
ಹಾ
ನನಗೆ ವರ ಕೊಡ್ತೀರಾ?
ಹಾ.
ಕೊಡ್ತಾನ.
ವಾ ಕರುಣಾನಿಧಿ.
ಕರುಣಾನಿಧಿ ಕೇಳಿ ಒಂದು ರಾತ್ರಿಗೆ, ಕರುಣಾನಿಧಿ ಕೇಳಿ ಒಂದು ರಾತ್ರಿಗೆ, ತರುಣಿ ಮಣಿ ರಂಬೆಯಳ ಭೋಗವ ಕರುಣಿಸಲು ಬೇಕು. ಒಂದು ರಾತ್ರಿಗೆ ತರುಣಿ ಮಣಿ ರಂಬೆಯಳ ಭೋಗವ ಕರುಣಿಸಲು ಬೇಕು. ವರವದೇ ಬೇರೆ ಬೇಡೆದಳು, ವರವದೇ ಬೇರೆ ಬೇಡೆದಳು. ಕರುಣನಿಧಿ ಕೇಳೊಂದು ರಾತ್ರಿಗೆ ತರುಣಿ ಮಣಿ ರಂಬೆಯಳ ರಂಬೆಯಳ ಭೋಗ ಕರುಣಿಸಲು ಬೇಕೆನಗೆ.
ಓ ಕರುಣಾನಿಧಿ,
ಏ ಯಾರದು? ಅವ ಬಂದಾಗಿದೆ ಮೊದಲೇ.
ಅದಲ್ಲ, ಇವರೇ ನನ್ನ ಪಾಲಿಗೆ ಕರುಣಾನಿಧಿಗಳು.
ಹಾ ಹಾ ಒಂದ್ ಒಂದು ವರ ಕೊಡ್ತೇನೆ ಅಂದ ಮೇಲೆ ಇವರು ನಿನ್ನ ಪಾಲೆ ಕರುಣಾನಿಧಿಗಳು.
ಯಾಕದು?
ನನಗೆ ಭಾರಿ ಸಂತೋಷ ಆಯ್ತು.
ಸರಿ.
ಹ್ಮ್
ಸತ್ಯ ಹೇಳ್ಬೇಕಾ,
ಹಾ
ಹ್ಮ್
ನಾನು ಭೂಲೋಕದಲ್ಲಿ ಎಲ್ಲಾ ಕಡೆಗೂ ಓಡಾಡಿದ್ದೇನೆ, ಆದ್ರೆ ಜಯ ಲಲಿತ್ ನಂಗೆ ಸಿಗಲೇ ಇಲ್ಲ.
ಹಾ ಹ್ಮ್ ಯಾಕೆ ಸಿಗ್ತಾಳೆ? ಅವಳು ಬಂದಾಗಿದೆ.
ಅದಲ್ಲ, ಜಯ ಸುಲಲಿತವಾಗಿ ನನಗೆ ಸಿಗಲೇ ಇಲ್ಲ.
ಹಾ ಆ ಹೋರಾಟದಲ್ಲಿ ನಿನಗೆ ಜಯ ಸುಲಲಿತವಾಗಿ ಸಿಗಲಿಲ್ಲ.
ಹಾ ಹಾ ಈಗ
ಈಗ ಇಲ್ಲಿಗೆ ಬಂದ ಮೇಲೆ ನನಗೊಂದು ವರ ಕೊಡ್ತೇನೆ ಅಂತ ಹೇಳಿದ್ರ,
ಹಾ
ಹೌದು.
ಹೌದು.
ಹಾಗಾಗಿ ನನ್ನ ಪಾಲಿಗೆ ನೀವು ಕರುಣಾನಿಧಿಗಳು.
ಹ್ಮ್
ಹಾ ಹಾ ಈಗ ನಿನಗೆ
ನಾನೇ ದಿಗ್ವಿಜಯ.
ನೀನೇ ವಿಜಯ.
ಹೌದೌದು, ಭಾರಿ ಸಂತೋಷ ಆಯ್ತು.
ಹಾ ಹಾ ಹಾ
ಸರಿ ಸರಿ, ಏನ್ ಬೇಕಪ್ಪ ವರ ನಿನಗೆ?
ಕೊಡುವುದಾದ್ರೆ ವರ ನಾನು ಯಾವ್ಯಾವ್ದೋ ವರ ಕೇಳುವುದಿಲ್ಲ.
ಬೇಕಾದದನ್ನ ಕೇಳು, ಅನುಗ್ರಹಿಸುತ್ತೇನೆ.
ಅಯ್ಯೋ, ನನಗೆ ನಾಚಿಕೆ ಆಗ್ತದೆ ಹೇಳಲಿಕ್ಕೆ. ಆಹಾಹಾ.
ವರ ಕೇಳುವುದಕ್ಕೆಲ್ಲ ಯಾಕಪ್ಪ ನಾಚಿಕೆ?
ಅಯ್ಯೋ, ನಾಚಿಕೆ ಯಾಕೆ?
ಅಯ್ಯೋ, ನೀವಿದ್ದೀರಲ್ಲ, ಹಾಗಾಗಿ ನಾಚಿಕೆ
ಹ ನಾನೇ ಕೊಡುವುದಲ್ವ ವರವನ್ನ?
ಅವರೇ ಕೇಳಿದ್ದು. ಹೌದು.
ನನಗೆ.
ಹ ಹ
ವರ ಕೊಡುವುದಾದ್ರೆ
ಹ
ಹಾ
ಒಂದು ರಾತ್ರಿಯ ಮಟ್ಟಿಗೆ
ಒಟ್ಟಿಗೆ
ನಿದ್ದೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಾ?
ಅಲ್ಲ, ಒಂದು ರಾತ್ರಿಯ ಮಟ್ಟಿಗೆ ರಂಬೆಗಳ ಭೋಗ ಬೇಕು, ಭೋಗ ಭೋಗ ಭೋಗ.
ಮತ್ತೆ ಹ
ತರಣಿಸುತ್ತ ನಸು ನಗುತ್ತ, ತರಣಿಸುತ್ತ ನಸು ನಗುತ್ತ ನಸು ನಗುತ್ತ ಆಗಲಿ
ಆಗ್ಲಿ.
ಆಗಲೇ.
ಕರದಿ ಮನ ಒಡೆದು ಮನೆಯೊಳಗಿರಿಸಲು
ನೋಡ, ನಿನ್ನ ಬುರುಡೆ ಹೊಡಿತೇನೆ ಈಗ.
ಅಯ್ಯೋ ಶಿವನೇ,
ಅಲ್ಲದೆ ಹೋದ್ರೆ ಮೂರ್ಖ.
ಯಾರವರು?
ಅಯ್ಯೋ.
ಏಯ್! ಮುಚ್ಚ್ ಬಾಯ್. ಚಿತ್ರಗುಪ್ತರೇ, ಕೇಳಿದ್ರ?
ಓ, ಹೇಳ್ದೆ.
ಏನೋ ಕಿಂಚಿತ್ ಪುಣ್ಯ ಮಾಡಿದ್ದಾನೆ ಅನ್ನುವ ಕಾರಣಕ್ಕಾಗಿ ಒಂದೇ ಒಂದು ವರವನ್ನು ಕೇಳುವಂತ ಹೇಳಿದೆ.
ಹಾ ಹ್ಮ್
ಇವ ಏನೋ ಕೇಳ್ತಾನೆ.
ಮರುಜನ್ಮವನ್ನು ಕೇಳಬಹುದಿತ್ತು.
ದೇಹವನ್ನೇ ಕಿವಿಯಾಗಿ ಆಲಿಸಿದೆ.
ಹೌದು.
ಏನ್ ಹೇಳಿಕೊಂಡ?
ಹಾ
ರಂಬೆಯ ಸುಖ,
ಹೋಗ ಹೋಗ.
ಎಲುಬಿನ ಹಂದರ.
ಇಲ್ಲದೆ ಹೋದ್ರೆ ಭೂಲೋಕದಲ್ಲಿ ಅದನ್ನು ಅಂತದ್ದೇ ಮಾಡಿ ಸತ್ತಿಲ್ಲಿ ಬಂದಿದ್ದಾನೆ.
ಹ ಹ
ಇಲ್ಲಿ ಬಂದ್ಮೇಲೆ ಅದನ್ನ ಅಂತದ್ದೇ ಆಸೆ ಪಡ್ತಾನೆ ಅಂತ ಎಂತ ಕಾಮುಕ ಮಾರಾಯ.
ಇವನಿಗೆ ವರವನ್ನ ಕೊಡಲೇ
ಮಾತು ಕೊಟ್ಟಾಗಿದೆ.
ಮಾತು ಕೊಟ್ಟಾಗಿದೆ, ಅನುಗ್ರಹಿಸಲೇಬೇಕು.
ಹಾ ಹ್ಮ್
ಎಲ್ಲ ಪ್ರೇತಾತ್ಮವೇ, ಅನುಗ್ರಹಿಸಿದ್ದೇನೆ, ಅನುಗ್ರಹಿಸಿದ್ದೇನೆ.
ವಾ. ಹಾ ಹಾ.
ಚಿತ್ರಗುಪ್ತರೇ, ಆದಷ್ಟು ಬೇಗ ಕರೆದುಕೊಂಡು ಹೋಗಿ.
ಓ ಹಾ
ಒಂದೇ ಒಂದು ರಾತ್ರಿಯ ಕಾಲ ಅದೋ ಭಗವಂತ ಸೂರ್ಯದೇವ ಉದಯಿಸುವುದರೊಳಗಾಗಿ ನನ್ನ ಆಸ್ಥಾನಕ್ಕೆ ಈ ಪ್ರೇತಾತ್ಮ ಬರಲೇಬೇಕು.
ಹಾ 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 ಹ್ಮ್ ಅಪ್ಪಣೆ.
ಕರೆದುಕೊಂಡು ಹೋಗಿ, ಹೋಗಿ ಬಾ, ಹೋಗಿ ಬಾ.
ಹಾ, ನೀವು ಹೋಗಿ, ನೀವು ಹೋಗಿ. ಏ, ನನ್ನನ್ನು ಗೌ- ಗೌರವದಲ್ಲಿ ಕರ್ಕೋಗವ.
ಕರ್ಮ ನಿನಗೆ, ಗೌರವ ನಿನಗೆ, ಮಾನ ಮರ್ಯಾದೆ ಸತ್ತವ ನೀನು.
ಏನ
ಅಂಥದ್ದೆಲ್ಲ ಮಾಡಿ ಸತ್ತು ಇಲ್ಲಿ ಬಂದ್ರು ಮತ್ತು ಅದೇ ಆಸೆ ಇಲ್ಲ ನಿನಗೆ.
ಅಂದ್ರೆ?
ಬೇರೆಯವರ ಕೆಲವು ಇತ್ತಲ್ಲ ನೀನು.
ನಾನ ಅದು ನನ್ನ ಇಷ್ಟ.
ಹೌದು, ಅದನ್ನೇ ಏನೋ
ಹೌದೇನ? ನಿನಗೇನು ಕೊಡುವುದಿಲ್ಲ ಅಂತ ಉಳಿದವರೆಲ್ಲ ಹಾಗೇನ? ಕೊಳ್ಳ ಕೊಳ್ಳ ಕೊಳ್ಳ.
ಮೂರ್ಖ, ನನಗೆ ಕೂಡುದಿಲ್ಲ ನಿಮ್ಮ ಅಪ್ಪ ಹೇಳಿದ್ನ?
ನಾ ಯಾರು ಹೇಳಿದ್ದು?
ಆ ನೀನು ಹೇಳುವುದು ಅದು ನಿಂಗೆ ಗೊತ್ತಿಲ್ಲ.
ಹಾ ಹಾ ಹಾ.
ಅದು ನಮಗೆ ಕೂಡ್ತದೆ ಕೂಡ್ತದೆ ಅಂತ ಕಂಡ ಕಂಡದೆಲ್ಲ ಹೋಗುವವರಲ್ಲ ನಾವು.
ಸಿಕ್ಕದ ಅವಕಾಶ ಬಿಡಬಾರ್ದು ಮೊಳ್ಳ.
ನಾವು ಮನಸ್ಸು ಮಾಡಿದ್ರೆ ಏನನ್ನೂ ಪಡೆಯಬಹುದು.
ಹಾ.
ನಿಮಗೆ ಮಾನವರಲ್ಲ ನಾವು, ನಾವು ದೇವತೆಗಳು, ನೆನ್ಪಿಟ್ಟು.
ಏ, ನೀ ಹೆಚ್ಚು ಮಾತಾಡ್ಬೇಡ, ಗೌರವದಲ್ಲಿ ಕರ್ಕೋಗು ನನ್ನ.
ಹಾ, ಯಾಕೆ
ಏ, ಸಮಯ ಮೀರಿ ಹೋಗ್ತದೆ.
ತಡೆದು ಹೋಗು ಸ್ವಲ್ಪ ಹೊತ್ತು ಹೋಗ್ಲಿ.
ನನಗೆ ಬೇಡ, ಒಂದೇ ರಾತ್ರಿ ಅವಕಾಶ ಕೇಳಿದ್ದು.
ಯಾಕೆ? ಏ ಬೇಗ ಬೆಳಗ್ಗೆ ಆಗ್ತದೆ ಅಂತ ಪಾಪಿ ಮಗ.
ಬೇಗ ಬೇಗ.